ನಮಸ್ಕಾರ ಎಲ್ರಿಗೂ. ನಾನಿವತ್ತೊಂದು ಸಣ್ಣ ವಿಡಿಯೋ ಜೊತೆಲಿ ಬಂದಿದ್ದೇನೆ. ನಿಮಗೀಗ ಇದು ನೋಡಿ ಗೊತ್ತಿರ್ಬೋದು ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ ಅಂತ. ಇದು ನೋಡಿ, ನಮಗೆ ಅಕ್ಷತೆ ಬಂದಿದೆ, ಅಯೋಧ್ಯೆದು ಮಂತ್ರಾಕ್ಷತೆ. ಒಂದು ಖುಷಿಯ ವಿಚಾರ ಅಂತೇಳಿದರೆ ನಮಗೆ ಶನಿವಾರವೇ ಬಂದಿದೆ ಇದು. ಶನಿವಾರ ಆಂಜನೇಯನ ಇದಲ್ವಾ, ಹಾಗಾಗಿ ತುಂಬ ಖುಷಿಯಾಗಿದೆ ನನಗೆ ಆ ದಿನ ಬಂದಿದ್ದಕ್ಕೆ. ಆದರೆ ಆ ದಿನ ನಾವು ನಾನ್ ವೆಜ್ ತಿನ್ನೋದಕ್ಕೋಸ್ಕರ ಆ ದಿನ ನಾನು ಅದನ್ನು ಏನು ಮಾಡಲಿಲ್ಲ, ಹಾಗೆಯೇ ತೆಗೆದು ಇಟ್ಟೆ. ಅವರು ಕೊಟ್ಟ ಪ್ಲೇಟನ್ನು ತೆಗೆದು ದೇವರ ಸ್ಟ್ಯಾಂಡ್ ಅಡಿಯಲ್ಲಿ ಇಟ್ಬಿಟ್ಟೆ. ಇವತ್ತು ಮಂಗಳವಾರ ಅಲ್ವಾ, ಹಾಗಾಗಿ ಬೆಳಿಗ್ಗೆ ಇದನ್ನು ಒಂದು ಬಟ್ಟೆಲೆಲ್ಲ ಕಟ್ಟಿ ದೇವರ ಸ್ಟ್ಯಾಂಡಲ್ಲಿ ಇಡುವ ಅಂತ. ನೋಡಿ, ಇದನ್ನು ಕೊಡುವಾಗ ಅದ್ರ ಜೊತೆಯಲ್ಲಿ ಈ ಥರ ಒಂದು ಇದು ಕೊಡ್ತಾರೆ, ಅಯೋಧ್ಯೆದು ರಾಮ ಮಂದಿರದ್ದು ಇದು. ಆಮೇಲೆ ಒಂದು ಪಾಂಪ್ಲೆಟ್ ಕೊಡ್ತಾರೆ. ಇದರಲ್ಲೆಲ್ಲ ಉಂಟು ಆ ದಿನ ಎಲ್ಲ ಏನೇನು ಆಗ್ ಆಗ್ತದೆ ಪೂಜೆ ಇದೆಲ್ಲ ಅಂತೇಳಿ, ಎಷ್ಟು ಹೇಗೆ ಉಂಟದು ಎಷ್ಟು ನೋಡಿ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಮತ್ತು ಅವರೊಂದು ರಿಕ್ವೆಸ್ಟ್ ಮಾಡಿದ್ದಾರೆ, ಆ ದಿನ ನಾವು ಹೇಗೆ ದೀಪ ಎಲ್ಲ ಹಚ್ಚಬೇಕು. ಮತ್ತು ಈ ವಿಚಾರ ಅಲ್ವಾ, ಎಷ್ಟು ಶತಮಾನದ ನಂತರ ನಾವು ರಾಮ ಮಂದಿರ ಇದನ್ನು ಉದ್ಘಾಟನೆಯನ್ನು ನೋಡ್ತಾ ಇದ್ದೇವೆ. ಆಮೇಲೆ ಈಗ ಒಂದು ವಿಷಯಕ್ಕೆ ಬರುವ. ಈಗ ಇದನ್ನು ನನಗೆ ಅಂತೇಳಿದರೆ, ನಾನು ಇದನ್ನು ವಿಡಿಯೋ ಮಾಡ್ತಾ ಇರಲಿಲ್ಲ. ನನಗೆ ನಿನ್ನೆಯಿಂದ ಕಾಲ್ ಮಾಡಿ ಮಾಡ್ತಾ ಇದ್ದಾರೆ ನನ್ನ ಫ್ರೆಂಡ್ಸ್, ಮತ್ತು ನನ್ನ ಅಕ್ಕ ಸಹ ಕೇಳಿದ್ಲು, ಮಂತ್ರಾಕ್ಷತೆಯನ್ನು ನೀನು ಎಂತ ಮಾಡಿದೆ ಅಂತೇಳಿ. ನಾನು ಅವಳಿಗೆ ಹೇಳಿದೆ ಏನೇನು ಮಾಡಬೇಕಂತೇಳಿ. ಮತ್ತು ನನಗೆ ಅನ್ನಿಸ್ತು, ನಾನೊಂದು ಸಣ್ಣ ವಿಡಿಯೋ ಮಾಡಿ ಹಾಕಿದರೆ ಸ್ವಲ್ಪ ಜನರಿಗಾದರೂ, ಒಂದು ಹತ್ತು ಜನರಿಗಾದರೂ ಯೂಸ್ ಆಗ್ಬೋದೇನೋ ಅಂತೇಳಿ ನಾನೊಂದು ವಿಡಿಯೋ ಮಾಡಿದೆ. ಇದು ಮಂತ್ರಾಕ್ಷತೆ ಬಂದ ನಂತರ, ಮಂತ್ರಾಕ್ಷತೆ ಬರೋದು ನಮಗೆ ಗೊತ್ತಿರೋದಿಲ್ಲ ಅಲ್ವಾ. ಒಂದು ವೇಳೆ ನಿಮಗೇನಾದರೂ ಆ ದಿನ ಬರ್ತದೆ ಅಂತ ಹೇಳಿದರೆ ನಾನ್ ವೆಜ್ ತಿನ್ನಬೇಡಿ, ನೀವು ಖಂಡಿತ ನಾನ್ ವೆಜ್ ತಿನ್ನಬೇಡಿ ಆ ದಿನ. ನಿಮಗೆ ಬರೋದು ಗೊತ್ತಿದ್ದರೆ ಮನೆ ಬಾಗಿಲಿಗೆ ತಂದು ಕೊಡ್ತಾರೆ, ಗೊತ್ತಿದ್ದರೆ ನಾನ್ ವೆಜ್ ತಿನ್ನಬೇಡಿ. ಮತ್ತು ಅದು ತಂದಾಗ ನೀವು ಕೈಕಾಲು ಮುಖ ತೊಳೆದು ಅವಳ ಅವರನ್ನು ಒಳಗಡೆ ಕರೆದು ಈ ಥರ ಒಂದು ಪ್ಲೇಟ್ ಅಥವಾ ಒಂದು ಬೌಲಲ್ಲಿ ನೀವು ಈ ಮಂತ್ರಾಕ್ಷತೆಯನ್ನು ತಗೊಂಡು ನಮಸ್ಕಾರ ಮಾಡಿ ಮಂತ್ರಾಕ್ಷತೆಗೆ. ಇದು ತುಂಬ ಶ್ರೇಷ್ಠವಾದಂಥ ಒಂದು ಮಂತ್ರಾಕ್ಷತೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ನೋಡಿ, ನಮಗೊಂದು ಶನಿವಾರವೇ ಬಂದಿದೆ ಅಲ್ಲ, ನಾನು ಹಾಗೆ ಒಂದು ನಂಬೋದು. ಇದು ಇವತ್ತು ಮಂಗಳವಾರ ಅಲ್ವಾ, ಇವತ್ತು ಸಹ ಆಂಜನೇಯನ ದಿನ. ಹಾಗಾಗಿ ನಾನು ಇದನ್ನು ಬೆಳಿಗ್ಗೆನೇ ನಿಮಗೆ ವಿಡಿಯೋ ಮಾಡಿ ಹಾಕಬೇಕಂತೇಳಿ ಬೆಳಿಗ್ಗೆನೇ ಮಾಡಿಟ್ಟಿದ್ದೆ. ಅದನ್ನು ಈಗ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ತಗೊಂಡು ಇಟ್ಕೊಳ್ಳಿ ನೀವು. ಒಂದು ವೇಳೆ ನೀವು ನಾನ್ ವೆಜ್ ತಿನ್ನೋದಿಲ್ಲ, ಆ ದಿನ ತಿನ್ನಲಿಲ್ಲ ಅಂತೇಳಿದರೆ ಇದನ್ನು ದೇವರ ಕೋಣೆಯಲ್ಲಿ, ನೀವು ದೇವರ ಪೂಜೆ ಮಾಡ್ತೀರಲ್ಲ ಆ ಸ್ಟ್ಯಾಂಡಲ್ಲಿ ಇದನ್ನು ಇಟ್ಟುಬಿಡಿ. ಒಂದು ಡಬ್ಬಿಯಲ್ಲಿ ಹಾಕಿ ನೋಡಿ ನೀವು ಹೇಗೆ ಅನುಕೂಲ ಆಗ್ತದೆ ಅಂತೇಳಿ ನಿಮ್ಮದು. ಮತ್ತು ಒಬ್ಬರು ಹೇಳ್ತಾರೆ ಇದ್ರ ಜೊತೆಲಿ ಒಂದು ಶ್ರೀರಾಮನ ಫೋಟೋ ಸಹ ಕೊಡ್ತಾರೆ ಅಂತೇಳಿ. ನಮಗೆ ಫೋಟೋ ಬರಲಿಲ್ಲ ನೋಡಿ, ಈ ಥರ ಒಂದು ಇದು ಕೊಟ್ಟಿದ್ದಾರೆ. ಫೋಟೋ ಏನೋ ಬಂದರೆ ನೀವು ದೇವರ ಸ್ಟ್ಯಾಂಡಲ್ಲಿ ಇಟ್ಟೇ ಪೂಜೆ ಮಾಡಿ, ಅದು ಸಹ ಒಳ್ಳೆಯದು. ಇದು ಸಹ ನೀವು ದೇವರ ಇದರಲ್ಲಿ ಇಟ್ಟು ಇದಕ್ಕೆ ದಿನಾ ನೀವು ಪೂಜೆ ಮಾಡಬೇಕಾಗ್ತದೆ. ನಿಮಗೆ ಅಕ್ಷತೆ ಇಷ್ಟು ಸಾಕಾಗೋದಿಲ್ಲ ಅಂತೇಳಿದರೆ ಅವರು ಕೊಡೋದು ಇಷ್ಟೇ.
ಸಾಕಾಗೋದಿಲ್ಲ ಹೇಳಿದರೆ ನೀವು ಮೊದಲೇ ಒಂದು ಬೌಲಲ್ಲಿ ಅಕ್ಷತೆ ಮಾಡಿಟ್ಕೊಳ್ಳಿ. ಅಕ್ಷತೆ ಮಾಡಲಿಕ್ಕೆ ಅಂತ ಹೇಳಿದರೆ ಇದು ರ ಅಕ್ಕಿ, ಸ್ವಲ್ಪ ತುಪ್ಪ, ಆಮೇಲೆ ಅರಿಶಿನ ಪೌಡರ್ ಉಂಟಲ್ಲ ಅದನ್ನು ಹಾಕಿ ನೀವು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಅವ್ರು ಬಂದಾಗ ಅದರಲ್ಲಿಯೇ ನೀವು ಈ ಅಕ್ಷತೆ ಕಾಳನ್ನು ಹಾಕಿ ಇಟ್ಕೊಳ್ಳಿ. ಆಮೇಲೆ ಈ ಅಕ್ಷತೆನ ಏನೇನು ಮಾಡಬೇಕಂತೇಳಿ ನಾನು ತೋರಿಸ್ತೀನಿ ನೋಡಿ. ಈ ಥರ ಒಂದು ಹಳದಿ ಬಟ್ಟೆ ತೊಗೊಳ್ಳಿ. ಹಳದಿ ಬಟ್ಟೆ ಇಲ್ಲ ಅಂತೇಳಿದರೆ ವೈಟ್ ಕಲರು ಇರ್ತದಲ್ಲ ಅದು ಬಟ್ಟೆಗೆ ಹಳದಿ ಹಾಕಿ ಸ್ವಲ್ಪ ಇದು ಮಾಡ್ಕೊಳ್ಳಿ. ಈ ಥರ ಅಕ್ಷತೆ ಅದರಲ್ಲಿ ಹಾಕ್ಕೊಳ್ಳಿ. ಹಾಕಿ ಒಂದು ಗಂಟು ಕಟ್ಟಿ. ಇಲ್ಲ ಅಂತೇಳಿದರೆ ಒಂದು ಸಣ್ಣ ಡಬ್ಬಿ ಇದ್ದರೆ ಕ್ಲೀನಾಗಿರೋದು ಅಂಥದ್ದೊಂದು ಬಾಕ್ಸಲ್ಲಿ ಸಹ ನೀವು ಹಾಕಿ ದೇವರ ಕೋಣೆಯಲ್ಲಿ ಇಡ್ಬೋದು. ನೋಡಿ, ಈ ಥರ ಗಂಟು ಕಟ್ಕೊಳ್ಳಿ. ಈ ಥರ ಗಂಟು ಕಟ್ಟಿ ನೀವು ದೇವರ ಸ್ಟ್ಯಾಂಡಲ್ಲಿ ಇಟ್ಟು ಇದಕ್ಕೆ ದಿನಾ ಪೂಜೆ ಮಾಡಿ. ಎಷ್ಟು ದಿನ ಅಂತೇಳಿದರೆ ಇದು ಜನವರಿ ಇಪ್ಪತ್ತೆರಡರ ತನಕ. ಜನವರಿ ಇಪ್ಪತ್ತೆರಡಕ್ಕೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತದಲ್ಲ, ಶ್ರೀರಾಮನ ಬಾಲ ವಿಗ್ರಹ ಮೂರ್ತಿಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರಲ್ಲ, ಆ ದಿನದ ತನಕ ಇದನ್ನು ನಾವು ಪೂಜೆ ಮಾಡಬೇಕಾಗ್ತದೆ. ಪೂಜೆ ಆದ ನಂತರ ನೀವು ಇದನ್ನು ನಾವು ಈಗ ಇದರಲ್ಲಿ ಗೋಡ್ರೇಜಲ್ಲಿ ದುಡ್ಡು ಚಿನ್ನ ಎಲ್ಲ ಇಡ್ತೇವಲ್ಲ ಅಂಥದ್ದೊಂದು ಜಾಗದಲ್ಲಿ ಸಹ ಇದನ್ನು ನೀವು ಇಟ್ಕೊಳ್ಬೋದು. ದೇವರ ಸ್ಟ್ಯಾಂಡಲ್ಲಿ ಸಹ ಇಡ್ಬೋದು, ಹಾಗೆಯೇ ಪೂಜೆ ಮಾಡ್ತಾ ಇಡ್ಬೋದು. ಅಥವಾ ನಿಮಗೆ ಅಲ್ಲಿ ಬೇಡ ಅಂತೇಳಿದರೆ ಹಾಗೆ ಕಪಾಟ್ ಒಳಗಡೆ ಸಹ ಇದನ್ನು ನೀವು ಇಟ್ಕೊಳ್ಬೋದು. ಏನಾಗೋದಿಲ್ಲ ಇದು, ಹಾಗೆಯೇ ಇಟ್ಕೊಳ್ಳಿ. ಒಂದು ವೇಳೆ ಬೇಡ ಅಂತೇಳಿದರೆ ನೀವು ಪಾಯಸ ಮಾಡುವಾಗ ಪಾಯಸದಲ್ಲಿ ಸಹ ಇದನ್ನು ಮಿಕ್ಸ್ ಮಾಡ್ಬೋದು. ಇಲ್ಲ ಅಂತೇಳಿದರೆ ಅಕ್ಷತೆ ಎರಡು ಕಾಳನ್ನು ಬಾಯಲ್ಲಿ ಹಾಕಿ ನುಂಗ್ಬೋದು. ಅದನ್ನು ಅಗಿಬಾರ್ದು, ನುಂಗಬೇಕು. ಇನ್ನೊಂದು ಹೇಳಿದರೆ ಬಾಗಿಲಿಗೆ, ಮನೆ ಬ ದ್ವಾರ ಬಾಗಿಲಿರ್ತದಲ್ಲ ಅಲ್ಲಿ ಸಹ ಇದನ್ನು ಕಟ್ಟಬಹುದಂತೆ. ಅದು ನಂಗೆ ಗೊತ್ತಿಲ್ಲ, ಆದರೆ ನಾನು ಇದನ್ನು ಮಾತ್ರ ದೇವ್ರ ಸ್ಟ್ಯಾಂಡಲ್ಲಿ ಇಲ್ಲ ಗೋಡ್ರೇಜಲ್ಲಿ ಇಡ್ಬೋದು ಅಂದ್ಕೊಂಡಿದ್ದೆ. ಇದನ್ನು ಸಹ ಹೇಳ್ತಾ ಇದ್ದಾರೆ ಕೆಲವರೆಲ್ಲ, ಹಾಗೆ ಸಹ ಮಾಡ್ಬೋದಂತೆ. ಪಾಯಸ ಆದರೂ ಸಹ ಮಾಡ್ಬೋದು. ಇಲ್ಲ ನಾವು ಅನ್ನ ಮಾಡುವಾಗ ಒಂದು ವೇಳೆ ನಾನ್ ವೆಜ್ ಇಲ್ಲ ಅಂತೇಳಿದರೆ ವೆಜ್ ನಾವು ಊಟ ಮಾಡೋದಿದ್ದರೆ ಅನ್ನ ಮಾಡುವಾಗ ಸಹ ಇದು ಅನ್ನದಲ್ಲಿ ಮಿಕ್ಸ್ ಮಾಡ್ಬೋದು. ಮಂತ್ರಾಕ್ಷತೆ ಉಂಟಲ್ಲ ನಮ್ಮ ಮನೆ ಒಳಗಡೆ ಇದ್ದರೆ ನಮ್ಗೆ ಏನೋ ಒಂಥರ ಧೈರ್ಯ ಅಂತ ನನಗೆ ಅನ್ನಿಸ್ತದೆ. ಯಾಕಂತೇಳಿದರೆ ನೋಡಿ, ಆಂಜನೇಯನ ಶ್ರೀರಕ್ಷೆ ನಮಗೆ ಸಿಕ್ಕಿದ ಹಾಗೆ ಅನಿಸ್ತದೆ ನನಗೆ. ಇದನ್ನು ನೀವು ದೇವರ ಸ್ಟ್ಯಾಂಡಲ್ಲಿ ಇಟ್ಟು ದಿನ ಪೂಜೆ ಮಾಡ್ಬೋದು. ಇಲ್ಲ ಅದು ನಾನು ಹೇಳಿದೆಲ್ಲ, ಪೂಜೆ ಮಾಡಿ ಇಪ್ಪತ್ತೆರಡನೇ ತಾರೀಕಿಗೆ ಪೂಜೆ ಆದಮೇಲೆ ನೀವು ಇದನ್ನು ತೆಗೆದು ಅನ್ನಕ್ಕೆ ಸಹ ಹಾಕ್ಕೊಳ್ಬೋದು, ಪಾಯಸ ಮಾಡ್ಬೋದು, ಇಲ್ಲ ಗೋಡ್ರೇಜಲ್ಲಿ ಸಹ ಇಡ್ಬೋದು, ಇಲ್ಲ ಅಂತೇಳಿದರೆ ಮನೆ ಬಾಗಿಲಿಗೆ ಸಹ ನೀವು ಕಟ್ಬೋದು. ಆ ಇಪ್ಪತ್ತೆರಡನೇ ತಾರೀಕಿಗೆ ಅವರು ಕರೆಕ್ಟಾಗಿ ಹೇಳಿದ್ದಾರೆ ಶ್ರೀರಾಮ ಇದು ಶ್ಲೋಕನ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತೇಳಿ ಮಹಾಮಂತ್ರನ ನೂರ ಎಂಟು ಸಲ ನಾವು ಜಪ ಮಾಡಬೇಕಂತ ಹೇಳಿದ್ದಾರೆ. ಅದು ನಾವು ಇದು ಅಕ್ಕಿ ಇದು ಮಂತ್ರಾಕ್ಷತೆ ಸಿಕ್ಕಿದಾಗ ಸಹ ನಾವು ಇದನ್ನು ಮ ಹೇಳ್ಬೋದು, ಡೈಲಿ ಹೇಳ್ಬೋದು. ಡೈಲಿ ಹೇಳೋದ್ರಿಂದ ಸಹ ತುಂಬ ಇಂಪ್ರೂವ್ ಆಗ್ತದೆ. ಆಮೇಲೆ ಹನುಮಾನ್ ಚಾಲೀಸ ಅದನ್ನು ಸಹ ಹೇಳ್ಬೋದು, ರಾಮರಕ್ಷಾ ಸ್ತೋತ್ರ ಪಠಣ ಅದು ಸಹ ಮಾಡ್ಬೋದು. ಆಮೇಲೆ ಇಪ್ಪತ್ತೆರಡನೇ ತಾರೀಕಿಗೆ ಸಂಜೆ ಐದು ದೀಪನ ಸಹ ಹಚ್ಚಲಿಕ್ಕೆ ಹೇಳಿದ್ದಾರೆ. ಅಂದರೆ ಸೂರ್ಯ ಮುಳುಗಿದ ನಂತರ ಐದು ದೀಪ ಉತ್ತರ ದಿಕ್ಕಿಗೆ ಮುಖ ಮಾಡಿ ಅದನ್ನು ಇಡಬೇಕಂತೇಳಿ ಅವರು ಅಂದರೆ ಇದು ತಂದಿದ್ರಲ್ಲ ಮಂತ್ರಾಕ್ಷತೆ ತಂದವರೇ ಹೇಳಿ ಹೋದರು ನಮಗೆ ಹಾಗೆ ಮಾಡಬೇಕಂತೇಳಿ. ಖಂಡಿತ ಮಾಡ್ತೀರಲ್ಲ ನೀವು. ಇದು ಮಂತ್ರಾಕ್ಷತೆ ನಿಮ್ಮ ಮನೆಗೆ ಬಂದರೆ ಖಂಡಿತ ನೀವು ಇದೇ ಥರ ಮಾಡಿ. ಅದು ಮತ್ತೆ ಅಪ್ಪಿ ತಪ್ಪಿ ಸಹ ಎಲ್ಲಾದರೂ ಒಂದು ಕಾಳು ನೆಲದ ಮೇಲೆ ಬಿತ್ತು ಅಂತೇಳಿದರೆ ಅದನ್ನು ಪೊರ್ಕೆ ತಗೊಂಡು ಗುಡಿಸ್ಬೇಡಿ, ಅದನ್ನು ಕೈಯಲ್ಲೇ ತೆಗೀರಿ. ತೆಗೆದು ಯಾರು ಸಹ ತುಳಿದೇ ಇರುವಂಥ ಜಾಗದಲ್ಲಿ, ಅಂದರೆ ತುಳಿ ಇದು ಗಿಡದ ಅಡಿಯಲ್ಲಿ, ತೆಂಗಿನ ಮರದ ಅಡಿಯಲ್ಲಿ ಅದನ್ನು ಹಾಕಿ ಆಯಿತಾ. ಖಂಡಿತ ನೀವು ಅದನ್ನು ತುಳಿಲಿಕ್ಕೆ ಹೋಗಬೇಡಿ ಅಥವಾ ಬಿಸಾಡಬೇಡಿ. ಮತ್ತು ಪೊರ್ಕೆಯಲ್ಲಿ ಸಹ ಅದನ್ನು ಕಸ ಗುಡಿಸ್ಲಿಕ್ಕೆ ಹೋಗಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ ನಾನು, ನಿಮಗೆ ಯೂಸ್ಫುಲ್ ಆಗಿದೆ ಸಹ ಅಂತ ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you. Matrakshate ಈಗಾಗಲೇ ಕೆಲವರ ಮನೆಗೆ ತಲುಪಲಿಲ್ಲ ಅಂತ ಹೇಳ್ತಾರೆ, ಖಂಡಿತ ತಲುಪಲಿಕ್ಕೆ ಅವರು ಮಾಡಿದ್ದಾರೆ. ಇಪ್ಪತ್ತು ತಾರೀಕು ಒಳಗಡೆ ಅಥವಾ ಇಪ್ಪತ್ತೊಂದರ ಒಳಗಡೆ ಪ್ರತಿಯೊಬ್ಬರ ಮನೆಗೆ ಸಹ ಬರ್ತದೆ. ಅದು ಬಂದ ನಂತರ ಖಂಡಿತ ಇದೇ ಥರ ಮಾಡಿ. ಇದನ್ನು ಕಟ್ಟಿಟ್ಟ ಮೇಲೆ ಪೀರಿಯಡ್ ಆದವರು ಅಥವಾ ಸೂತಕ ಇದ್ದಾಗಲೆಲ್ಲ ಅದನ್ನು ಮುಟ್ಲಿಕ್ಕೆ ಹೋಗಬೇಡಿ. ಜನವರಿ ಇಪ್ಪತ್ತೆರಡರ ತನಕ ನೆನಪಲ್ಲಿ ಅದನ್ನು ಪೂಜೆ ಮಾಡ್ತಾಯಿರಿ ಮಂತ್ರಾಕ್ಷತೆಯನ್ನು.